ರಾಷ್ಟ್ರೀಯ ಮಹಿಳಾ ಆಯೋಗ, ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಸೇರಿದಂತೆ ವಿವಿಧ ಸಂಸ್ಥೆಗಳ ಆಶ್ರಯದಲ್ಲಿ ವಿಧಾನ್ ಸೇ ಸಮಾಧಾನ್ ಅಭಿಯಾನದ ಅಂಗವಾಗಿ ಬಳ್ಳಾರಿಯಲ್ಲಿಂದು ಮಹಿಳೆಯರಿಗಾಗಿ ಕಾನೂನು ಅರಿವು ಮೂಡಿಸುವ ಕಾರ್ಯಾಗಾರ ಆಯೋಜಿಸಲಾಗಿತ್ತು. ಕೌಟುಂಬಿಕ ನ್ಯಾಯಾಲಯದ ಪ್ರಧಾನ ನ್ಯಾಯಾಧೀಶರಾದ ಸಿದ್ದಲಿಂಗ ಪ್ರಭು, ಹಿರಿಯ ಸಿವಿಲ್ ನ್ಯಾಯಾಧೀಶ ಹಾಗೂ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ರಾಜೇಶ್ ಎನ್ ಹೊಸಮನಿ, ವಕೀಲರ ಸಂಘದ ಅಧ್ಯಕ್ಷ ಪಿ ರಾಮಬ್ರಹ್ಮಂ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ಕೆಎಚ್ ವಿಜಯಕುಮಾರ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು. ನ್ಯಾಯಾಧೀಶರಾದ ಸಿದ್ದಲಿಂಗ ಪ್ರಭು, ಮಕ್ಕಳು ಪ್ರೌಢಾವಸ್ಥೆಯಲ್ಲಿದ್ದಾಗ ದಾರಿ ತಪ್ಪುವ ಸಾಧ್ಯತೆ ಹೆಚ್ಚಿರಲಿದೆ, ಹೀಗಾಗಿ ಮಕ್ಕಳ ಕಡೆಗೆ ಪೋಷಕರು ಹೆಚ್ಚಿನ ಗಮನ ಹರಿಸುವ ಅಗತ್ಯವಿದೆ ಎಂದು ಹೇಳಿದರು.
ಕಾಣುತ್ತೆ. ಇಲ್ಲಿ ಹೇಳಿದಂಥ ಮಾತುಗಳನ್ನ ಒಂದು 10 ನಿಮಿಷ ಅವ್ರಿಗೆ ಕೂರಿಸ್ಕೊಂಡು ಈ ರೀತಿ ಇದೆ ಅಮ್ಮ ಕಾನೂನು, ಈ ರೀತಿ ನೀವು ಯೋಜನೆಗಳನ್ನ ಪಡಿಬಹುದು ಅಂತ ನೀವು ಹೇಳಿದಾಗ ಅದು ಇನ್ನೊಬ್ಬರಿಗೆ, ಅವರಿಂದ ಇನ್ನೊಬ್ಬರಿಗೆ ಅದು ಮುಟ್ಟುತ್ತೆ.
ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರಾಜೇಶ್ ಎನ್ ಹೊಸಮನಿ, ಆಶಾ ಮತ್ತು ಅಂಗನವಾಡಿ ಸ್ತ್ರೀ ಶಕ್ತಿ ಗುಂಪುಗಳು ಗ್ರಾಮೀಣ ಭಾಗದ ಜನರೊಂದಿಗೆ ಹೆಚ್ಚಿನ ಒಡನಾಟ ಹೊಂದಿರುವುದರಿಂದ ಜನರಿಗೆ ಕಾನೂನಿನ ಬಗ್ಗೆ ಅರಿವು ಮೂಡಿಸುವ ಗುರುತರ ಜವಾಬ್ದಾರಿ ನಿಮ್ಮ ಮೇಲೆ ಇರಲಿದೆ ಎಂದು ತಿಳಿಸಿದರು.
ಗಮನ ಕೊಡಬೇಕು. ಅವ್ರು ಕೇಳಿದ್ದನ್ನು ಕೊಡ್ಸೋದು ಜೊತೆಗೆ ಮಕ್ಕಳು ಯಾವ ಹಂತದಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲಿ ಹೋಗ್ತಾ ಇದ್ದಾರೆ, ಅವ್ರು ಏನ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಗಮನವನ್ನ ಹರಿಸಿದ್ರೆ ಒಳ್ಳೇದು.
ದೌರ್ಜನ್ಯ ಅಂದರೆ ಯಾವ
ದೂರದರ್ಶನದೊಂದಿಗೆ ವಕೀಲರಾದ ಶಿವಲೀಲಾ, ಮಹಿಳೆಯರ ಮೇಲೆ ದೌರ್ಜನ್ಯಗಳು ನಡೆದಾಗ ನ್ಯಾಯಾಲಯದ ಮೊರೆ ಹೋಗುವುದು ಅಧಿಕ, ಈ ಸಂಬಂಧ ಅವರಿಗೆ ಅಗತ್ಯ ಕಾನೂನಿನ ಅರಿವು ಮೂಡಿಸಬೇಕಾಗಿದೆ ಎಂದರು.
ಒಂದು ಸೂರಿನಡಿ ನಡೀತಕ್ಕಂಥ ಮಹಿಳೆಗೆ ನಡೀತಕ್ಕಂಥ ದೌರ್ಜನ್ಯವನ್ನು ನಾವಿಲ್ಲಿ ಇದಕ್ಕೆ ಪರಿಹಾರ ಏನಿದೆ ಅಂತ ಹೇಳಿದ್ರೆ, ಈ ಒಂದು ಕಾಯ್ದೆ ಅಡಿ ಅಂದರೆ ನೀವು ಆರ್ಥಿಕ ಸಹಾಯ ಕೇಳಬಹುದು, ಮೇಂಟೆನೆನ್ಸ್ ಕೇಳ್ಬೋದು, ಕಸ್ಟಡಿ ಕೇಳ್ಬೋದು ಅಥವಾ ಕಾಂಪೆನ್ಸೇಷನ್ ಕೇಳ್ಬೋದು. ಈ ಎಲ್ಲ ಪರಿಹಾರಗಳನ್ನ ಒಂದೇ ಕಾಯ್ದೆ ಅಡಿ ಕೇಳಲಿಕ್ಕೆ ಅಂತ ಹೇಳಿ ಈ ಕಾನೂನು ಬಂದಿದೆ.
ಬಳ್ಳಾರಿ ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ಮೈದೂರು, ಮಹಿಳೆಯರು ಮತ್ತು ಮಕ್ಕಳ ಸುರಕ್ಷತೆ ಮತ್ತು ಕಲ್ಯಾಣಕ್ಕಾಗಿ ಇರುವ ಕಾನೂನುಗಳು, ಪೋಕ್ಸೋ ಕಾನೂನು ಸೇರಿದಂತೆ ಇನ್ನಿತರ ವಿಚಾರಗಳನ್ನು ಜನರಿಗೆ ಮನವರಿಕೆ ಮಾಡಿಕೊಡಬೇಕು ಎಂದು ತಿಳಿಸಿದರು.
ಭಾರತೀಯ ನ್ಯಾಯ ಸಂಹಿತೆ ಅಂತಾಗಿದೆ. ಆ ಲೈಂಗಿಕ ಕಿರುಕುಳ ಆಗಿರುತ್ತದೋ ಆ ಮಗುವಿಗೆ, ಅಂದರೆ ಆ ಮಗುವಿಗೆ ಎಷ್ಟು ರೀತಿಯ ಒಂದು ಕಿರುಕುಳ, ರೇಷಿಯೋ ಆಫ್ ಇಂಜುರಿ, ಅದ್ರ ಮೇಲೇನೂ ಅಮೆಂಡ್ಮೆಂಟ್ ಆಗಿದೆ. ಅದಕ್ಕೆ ತಕ್ಕಂಗೆ ಜೈಲುವಾಸ, ಫೈನು ಇವೆಲ್ಲ ತಿದ್ದುಪಡಿಯಾಗಿದೆ.